Hello guys, ಎಲ್ರಿಗೂ ನಮಸ್ಕಾರ. Welcome back to Differ Gaming. ನಾನು ನಿಮ್ಮ ದರ್ಶನ್. ಇವತ್ತಿನ ಒಂದು ವಿಡಿಯೋದಲ್ಲಿ ಎರಡು ಕ್ರಿಕೆಟ್ ರಿಲೇಟೆಡ್ ಬಿಗ್ ಅಪ್ಡೇಟ್ಸ್ನ ನಾನು ನಿಮಗೆ ತಿಳಿಸೋದಕ್ಕೆ ಬಂದಿದ್ದೀನಿ. ಫಸ್ಟ್ ಅಪ್ಡೇಟು ಯಾವುದರ ರಿಲೇಟೆಡ್ ಅಂತ ಅಂದರೆ, ಟೀಮ್ ಇಂಡಿಯಾ ತಂಡದ ಎಲ್ಲ ಪ್ಲೇಯರ್ಸ್ ಕೂಡ ಅಮೆರಿಕವನ್ನು ತಲುಪಿದ್ದಾರೆ. ಆದರೆ ನಮ್ಮ ಟೀಮ್ ಇಂಡಿಯಾದಲ್ಲಿ ಇಬ್ಬರು ಇಂಪಾರ್ಟೆಂಟ್ ಪ್ಲೇಯರ್ಸು ಹೋಗಿಲ್ಲ ಅಂತಲೇ ಹೇಳ್ಬೋದು. ಯಾರು ಆ ಇಂಪಾರ್ಟೆಂಟ್ ಪ್ಲೇಯರ್ಸ್ ಅಂದರೆ, ಒಬ್ಬರು ವಿರಾಟ್ ಕೊಹ್ಲಿ ಹಾಗೆ ಹಾರ್ದಿಕ್ ಪಾಂಡ್ಯ ಅವರು. ವಿರಾಟ್ ಕೊಹ್ಲಿ ಅವರು ಯಾವ ಒಂದು ಕಾರಣಕ್ಕೆ ಅಮೆರಿಕವನ್ನು ತಲುಪಿಲ್ಲ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಹಾಗೆ ವಿಡಿಯೋಗೆ ಒಂದೇ ಒಂದು ಲೈಕ್ನ ಮಾಡಿ ಗೈಸ್. ಎರಡು ಬಿಗ್ ಅಪ್ಡೇಟ್ಸ್ ಅಂತ ಹೇಳಿದೆ. ಎರಡನೇ ಅಪ್ಡೇಟ್ ಅಂದರೆ IPL 2024 final match KKR versus SRH related. ಹಾಗಾದರೆ ಫಸ್ಟ್ ಅಪ್ಡೇಟ್ನ ನೋಡೋಣ. ಫಸ್ಟ್ ವಾರ್ಮ್ ಅಪ್ ಮ್ಯಾಚ್ ನಡೀತಾ ಇದೆ. ಇದು ಟೀಮ್ ಇಂಡಿಯಾ ತಂಡದ ಎಲ್ಲ ಪ್ಲೇಯರ್ಸ್ ಕೂಡ ಅಮೆರಿಕಾನ ತಲುಪಿದ್ದಾರೆ. ಆದರೆ ಇಲ್ಲಿ ವಿರಾಟ್ ಕೊಹ್ಲಿ ಅವರು ಹೋಗಿಲ್ಲ. ಅವ್ರಿಗೆ ಸಮ್ ಆಫ್ the ರೀಸನ್ಸಿಂದ ಹೋಗೋಕ್ಕೆ ಆಗಿಲ್ಲ. ಅದು ಯಾವ ರೀಸನ್ನು ಅಂತ ಅಂದರೆ, ನೀವು ವಿಡಿಯೋನ ಪೂರ್ತಿಯಾಗಿ ನೋಡಬೇಕಾಗತ್ತೆ. ಇಲ್ಲಿ ಫಸ್ಟು ವಾರ್ಮ್ ಅಪ್ ಮ್ಯಾಚು ಇದು ಬಾಂಗ್ಲಾದೇಶ್ ಅಗೇನ್ಸ್ಟ್ ಇರುತ್ತೆ. ವಿರಾಟ್ ಕೊಹ್ಲಿ ಅವರು ಈ ಒಂದು ಮ್ಯಾಚ್ನ ಆಡೋದಕ್ಕೆ ಆಗಲ್ಲ. ಯಾಕಂದರೆ ವಿರಾಟ್ ಕೊಹ್ಲಿ ಅವರು, ನಾನು ನಿಮಗೆ ಇಲ್ಲಿ ಸೈಡಲ್ಲಿ ತೋರಿಸ್ತಾ ಇದ್ದೀನಿ, "Virat Kohli is not travelling to USA with team due to pending paper work, expected to travel by 30th May." 30ನೇ ತಾರೀಕು ಅವರು ಹೋಗಿ ರೀಚ್ ಆಗ್ತಾರೆ ಅಮೇರಿಕಾವನ್ನು. ಯಾಕಂದರೆ ಈಗಲೇ ರೀಸೆಂಟಾಗಿ RCB versus KKR eliminator match ಮುಗಿದಿದೆ. ಈ ಒಂದು ಎಲಿಮಿನೇಟರ್ ಮ್ಯಾಚ್ ಮುಗಿದ ತಕ್ಷಣವೇ ಅವ್ರಿಗೆ ಟ್ರಾವೆಲ್ ಮಾಡೋಕ್ಕಾಗಲ್ಲ, ಅವ್ರಿಗೆ ಸ್ವಲ್ಪ ಬ್ರೇಕ್ ಬೇಕಾಗಿರುತ್ತೆ. ಅದಕ್ಕೋಸ್ಕರ ಹಾಗೆ some of the paper works pending ಇರೋ ಕಾರಣ ಅವರು ಟೀಮ್ ಇಂಡಿಯಾ ಜೊತೆ ಟ್ರಾವೆಲ್ ಮಾಡೋಕ್ಕೆ ಆಗ್ತಾ ಇಲ್ಲ ಅಮೇರಿಕಾಗೆ. ಇದೊಂದು ರೀಸನ್ನು. ವಿರಾಟ್ ಕೊಹ್ಲಿ ಅವರು ಫಸ್ಟ್ ಮ್ಯಾಚ್ ವಾರ್ಮಪ್ ಮ್ಯಾಚ್ನ ಬಾಂಗ್ಲಾದೇಶ್ ವಿರುದ್ಧ ಆಡ್ತಾ ಇಲ್ಲ. ಫಸ್ಟ್ ವಾರ್ಮಪ್ ಮ್ಯಾಚು start ಆಗೋದು ಜೂನ್ 1. ಆದರೆ ವಿರಾಟ್ ಕೊಹ್ಲಿ ಅವರು ಟ್ರಾವೆಲಿಂಗ್ನ ಮಾಡ್ತಾ ಇರೋದು ಮೇ 30. ಮೇ 30 ಟ್ರಾವೆಲಿಂಗ್ ಮಾಡಿ ಜೂನ್ 1ೇ ಅವರು ಮ್ಯಾಚ್ನ ಆಡೋದಿಲ್ಲ. ಇನ್ನೊಂದು ಅಪ್ಡೇಟ್ಸ್ ವಿರಾಟ್ ಕೊಹ್ಲಿ ಅವರು ರಿಲೇಟೆಡ್ ಅಂತಂದರೆ ಇದೇನೆ: "Virat Kohli is likely to miss Team India only warm up game against Bangladesh June 1." June 1 ನಡೀತಾ ಇರೋದು ನಿಮ್ಮ ತಲೆಯಲ್ಲಿರಲಿ, ವಾರ್ಮ್ ಅಪ್ ಮ್ಯಾಚು. ಈ ಒಂದು ವಾರ್ಮ್ ಅಪ್ ಮ್ಯಾಚ್ನ ವಿರಾಟ್ ಕೊಹ್ಲಿ ಅವರು ಆಡೋದಿಲ್ಲ. ಇದು ವಾರ್ಮ್ ಅಪ್ ಮ್ಯಾಚ್ ಅಷ್ಟೇ. As per reports, he had asked for a small break from the BCCI and it was approved. BCCI ಅವರಿಗೆ ಒಂದು ಸ್ಮಾಲ್ ಬ್ರೇಕ್ ಬೇಕಾಗಿದೆ ಅಂತ ಕೇಳ್ಕೊಂಡಿದ್ದಾರೆ. ಅದು ಅಪ್ರೂವ್ಡ್ ಕೂಡ ಆಗಿದೆ. ಯಾಕಂದರೆ ರೀಸೆಂಟಾಗಿ IPL RCB versus RR match ರೀಸೆಂಟಾಗಿ ಮುಗ್ದರಿಂದ ಅವ್ರಿಗೂ ಸ್ವಲ್ಪ ಬ್ರೇಕ್ ಬೇಕಾಗಿರುತ್ತೆ. ಅದಕ್ಕೋಸ್ಕರನೇ ವಿರಾಟ್ ಕೊಹ್ಲಿ ಅವರು ಸ್ವಲ್ಪ ಬ್ರೇಕ್ನ ತೊಗೊಂಡಿದ್ದಾರೆ. ಅವರು ಟೀಮ್ ಇಂಡಿಯಾದ ಟೀಮ್ ಇಂಡಿಯಾದ ಎಲ್ಲ ಪ್ಲೇಯರ್ಸ್ ಜೊತೆ ಅವರು ಟ್ರಾವೆಲ್ ಮಾಡಿಲ್ಲ ಅಮೇರಿಕಾಗೆ. ವಾರ್ಮ್ ಅಪ್ ಮ್ಯಾಚು ಇವರು ಆಡಲ್ಲ ಅಂತ ರಿಪೋರ್ಟ್ಸ್ ಪ್ರಕಾರ ಗೊತ್ತಾಗಿದೆ. ಆದರೆ ಪ್ರಾಕ್ಟೀಸ್ ಮ್ಯಾಚು ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಸಮ್ ಆಫ್ the ರೀಸನ್ಸಿಂದ ರಾಜಸ್ಥಾನ್ Royals versus RCB ಮ್ಯಾಚಲ್ಲಿ ನಮ್ಮ ವಿರಾಟ್ ಕೊಹ್ಲಿ ಅವರು ಪ್ರಾಕ್ಟೀಸ್ ಮ್ಯಾಚ್ನ ಆಡಿರಲಿಲ್ಲ. ಈ ಒಂದು ಪ್ರಾಕ್ಟೀಸ್ ಮ್ಯಾಚ್ನ ಆಡದೇ ಇರುವಂಥ ಕಾರಣದಿಂದ ವಿರಾಟ್ ಕೊಹ್ಲಿ ಅವರಿಗೆ ಸರಿಯಾಗಿ ಬ್ಯಾಟಿಂಗ್ ಮಾಡೋದಕ್ಕೆ ಆಗಲಿಲ್ಲ. ರಾಜಸ್ಥಾನ್ ರಾಯಲ್ಸ್ ವರ್ಸಸ್ RCB ಮ್ಯಾಚಲ್ಲಿ ನಿಮಗೆ ಗೊತ್ತೇ ಇದೆ, ಆ ಒಂದು ಮ್ಯಾಚ್ ನಾವು ಸೋತಿದ್ದೀವಿ. ಹಾಗೇನೆ ಕೂಡ ಇಲ್ಲಿ ವಿರಾಟ್ ಕೊಹ್ಲಿ ಅವರು T20 World Cup match warm up ಮ್ಯಾಚ್ನ ಆಡಲಿಲ್ಲ ಅಂದರೆ ಟೀಮ್ ಇಂಡಿಯಾ ತಂಡಕ್ಕೆ ಭಾಳ ಒಂದು ದೊಡ್ಡ ಹೊಡೆತ ಅಂತಲೇ ಹೇಳ್ಬೋದು. ಅವರು ಪ್ರಾಕ್ಟೀಸ್ ಮ್ಯಾಚ್ನ ಆಡಲಿಲ್ಲ ಅಂದರೆ ಭಾಳ ತೊಂದರೆ ಆಗುತ್ತೆ. ಇಲ್ಲಿ ಎಲಿಮಿನೇಟರ್ ಮ್ಯಾಚ್ RCB versus RR ನೋಡ್ಬೋದು ನೀವು. ಈ ಒಂದು ಮ್ಯಾಚಲ್ಲಿ ವಿರಾಟ್ ಕೊಹ್ಲಿ ಅವರ ಅಷ್ಟು ಪರ್ಫಾರ್ಮೆನ್ಸು ಬರಲಿಲ್ಲ ಅಂತಲೇ ಹೇಳ್ಬೋದು. ಟೀಮ್ ಇಂಡಿಯಾಗೆ ಪ್ರಾಬ್ಲಮ್ ಆಗ್ಬೋದು. ಮೇ 30 ವಿರಾಟ್ ಕೊಹ್ಲಿ ಅವರು ಹೋದರೆ ಜೂನ್ 1 ವಿರಾಟ್ ಕೊಹ್ಲಿ ಅವರು ಆ ಒಂದು ಪ್ರಾಕ್ಟೀಸ್ ಮ್ಯಾಚ್ನ ಆಡೋದಕ್ಕೆ ಆಗೋದಿಲ್ಲ. ಇಲ್ಲಿ ಹಾರ್ದಿಕ್ ಪಾಂಡ್ಯ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋಸಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ವಿರಾಟ್ ಕೊಹ್ಲಿ ಅವರ ಬಗ್ಗೆನೂ ಕೂಡ ನಾನು ನಿಮಗೆ ಇಲ್ಲಿ ಅಪ್ಡೇಟ್ಸ್ನ ಕೊಡ್ತಾ ಹೋಗ್ತೀನಿ. T20 World Cup related ನೀವು ಮಾಡಬೇಕಾಗಿರೋದಿಷ್ಟೇ, ಇವಾಗಲೇ ನಮ್ಮದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಇದೇ ಥರದ ಅಪ್ಡೇಟ್ಸ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿರಾಟ್ ಕೊಹ್ಲಿ ಅವರು ಟೀಮ್ ಇಂಡಿಯಾ ಜೊತೆ ಟ್ರಾವೆಲ್ ಮಾಡಿಲ್ಲ, ಇದು ಒಂದು ಬಿಗ್ ಅಪ್ಡೇಟ್. ಹಾಗೆ ವಿರಾಟ್ ಕೊಹ್ಲಿ, ಹಾರ್ದಿಕ್ ಪಾಂಡ್ಯ, ಹಾಗೆ ಇಲ್ಲಿ ಸಂಜು ಸ್ಯಾಮ್ಸನ್ ಅವರು ಕೂಡ ಅಮೇರಿಕಾಗೆ ಹೋಗಿಲ್ಲ. ಇದು ಬಂದಿರುವಂಥ ಫಸ್ಟ್ ಅಪ್ಡೇಟ್. ಸೆಕೆಂಡ್ ಅಪ್ಡೇಟ್ ಬಗ್ಗೆ ಹೇಳೋದಾದರೆ, ಇವತ್ತು ಮ್ಯಾಚ್ ನಡೀತಾ ಇರೋದು RCB versus RCB ಅಲ್ಲ ಗುರು, RCB ಫೈನಲ್ಸ್ಗೆ ಹೋಗಿಲ್ಲ ಅಂದ್ರೂ RCB ಹವಾ ಇದ್ದೇ ಇರುತ್ತೆ. ಮುಂದಿನ ಸಲ ಕಪ್ ನಮ್ಮದೇನೆ. ಆದರೆ ಈ ವರ್ಷ 2024 IPL final ನಡೀತಾ ಇರೋದು KKR versus SRH. ಈ ಒಂದು ಎರಡೂ ಟೀಮ್ ಕೂಡ ಬಲಿಷ್ಠವಾಗಿದೆ. ಆದರೆ KKR ಭಾಳ ಬಲಿಷ್ಠವಾಗಿದೆ ಅಂತಲೇ ಹೇಳ್ಬೋದು SRH ತಂಡದ ವಿರುದ್ಧ. ಯಾಕಂದರೆ ಇಲ್ಲಿ SRH ತಂಡದ ಬಲಿಷ್ಠವಾಗಿದೆ ಅಂತ ಹೇಳಿದ್ರು KKRಗೆ ನಮ್ಮ ಸಪೋರ್ಟ್ ಅಂತ ಹೇಳ್ಬೋದು. ಯಾಕಂದರೆ KKRಲ್ಲಿ Shreyas Iyer one of the top order batsman in Team India ಅಂತಲೇ ಹೇಳ್ಬೋದು. ಇಂಡಿಯನ್ ಪ್ಲೇಯರ್ಸ್ಗೆ ನಾವು ಸಪೋರ್ಟ್, ಅದಕ್ಕೆ KKR team win ಆಗಬೇಕು ಇವತ್ತು. ಇದು ನಮ್ಮ RCB ಫೈನಲ್ಗೆ ಬಂದಿಲ್ಲ ಅಂದರೂ ಬೇಜಾರಿಲ್ಲ, KKR ಟೀಮ್ಗೆ ನಾವು ಇವತ್ತು ಸಪೋರ್ಟ್ನ ಮಾಡ್ತಾ ಇದ್ದೀವಿ. ನಿಮ್ಮ ಪ್ರಕಾರ ಯಾರು ವಿನ್ ಆಗಬೇಕು ಈ ಒಂದು ಫಿನಾಲೆನ ಅಂತ ಇವಾಗಲೇ ಕಮೆಂಟ್ ಮಾಡಿ. ಇದು ಬಂದಿರುವಂತಹ ಎರಡು Big Updates. ಇವತ್ತು KKR versus SRH match finale ಯಾರು ವಿನ್ ಆಗ್ತಾರೆ ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮೊಂದು ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗಾಯ್ಸ್.